ನಮಸ್ಕಾರ ಸ್ನೇಹಿತರೆ, ಸನಾತನ ಕನ್ನಡ ಚಾನೆಲ್ಗೆ ಸ್ವಾಗತ. ಭಯವು ಭವಿಷ್ಯತ್ತಿನ ಬಗ್ಗೆ ಅನಿಶ್ಚಿತತೆಯ ಭಾವನೆಯಾಗಿದೆ. ಅದು ನಮ್ಮ ಮನಸ್ಸಿನಲ್ಲಿ ಋಣಾತ್ಮಕ ಚಿಂತನೆಗಳನ್ನು ಸೃಷ್ಟಿಸಿ ನಮ್ಮನ್ನು ನಿರ್ಧಾರಗಳನ್ನು ತೆಗೆದುಕೊಳ್ಳುವುದರಿಂದ ಮತ್ತು ಕ್ರಮಗಳನ್ನು ಕೈಗೊಳ್ಳುವುದರಿಂದ ತಡೆಯುತ್ತದೆ. ಇಂದಿನ ವಿಡಿಯೋದಲ್ಲಿ ನಾವು ಭಗವದ್ಗೀತೆಯ ಉಪದೇಶಗಳ ಆಧಾರದ ಮೇಲೆ ಭಯವನ್ನು ಹೇಗೆ ಗೆಲ್ಲುವುದು ಎಂಬ ವಿಷಯದ ಬಗ್ಗೆ ಚರ್ಚಿಸೋಣ. ಭಯವು ನಮ್ಮ ಜೀವನದ ಒಂದು ಭಾಗವಾಗಿದ್ದು ನಾವು ಎಲ್ಲರೂ ಭಯವನ್ನು ಅನುಭವಿಸುತ್ತೇವೆ. ಆದರೆ ಭಗವದ್ಗೀತೆಯಲ್ಲಿ ಕೃಷ್ಣನು ಹೇಳುತ್ತಾರೆ, ನಮ್ಮ ಭಯಗಳು ನಮ್ಮ ಅಜ್ಞಾನದಿಂದ ಮತ್ತು ಅಸತ್ಯದಿಂದ ಉಂಟಾಗುತ್ತವೆ. ನಾವು ನಮ್ಮ ಆತ್ಮನನ್ನು ಅರಿತುಕೊಳ್ಳಬೇಕು ಮತ್ತು ಸತ್ಯವನ್ನು ಗ್ರಹಿಸಬೇಕು. ಭಗವದ್ಗೀತೆಯು ನಿರ್ಭಯತೆಯ ಮಹತ್ವವನ್ನು ಒತ್ತಿ ಹೇಳುತ್ತದೆ. ಅರ್ಜುನನಿಗೆ ಯುದ್ಧಭೂಮಿಯಲ್ಲಿ ಭಯವನ್ನು ಎದುರಿಸುವುದು ಹೇಗೆ ಎಂದು ಕೃಷ್ಣನು ಉಪದೇಶ ನೀಡುತ್ತಾನೆ. ಜ್ಞಾನ ಮತ್ತು ಧ್ಯಾನ. ಭಗವದ್ಗೀತೆಯಲ್ಲಿ ಜ್ಞಾನ ಮತ್ತು ಧ್ಯಾನವನ್ನು ಭಯವನ್ನು ಗೆಲ್ಲುವ ಪ್ರಮುಖ ಮಾರ್ಗಗಳೆಂದು ಹೇಳಲಾಗಿದೆ. ಜ್ಞಾನದಿಂದ ಭಯವನ್ನು ನಿವಾರಿಸಬಹುದು. ಧ್ಯಾನದಿಂದ ಮನಸ್ಸನ್ನು ಶಾಂತಗೊಳಿಸಬಹುದು. ಆತ್ಮನ ಶಾಶ್ವತತೆ. ಕೃಷ್ಣನು ಅರ್ಜುನನಿಗೆ ಹೇಳುತ್ತಾರೆ, ನೀನು ಶಾಶ್ವತ ಆತ್ಮ, ಈ ದೇಹವು ನಾಶವಾಗಬಹುದು, ಆದರೆ ಆತ್ಮವು ಶಾಶ್ವತ. ಈ ಜ್ಞಾನವು ನಮಗೆ ಭಯವನ್ನು ಗೆಲ್ಲಲು ಸಹಾಯ ಮಾಡುತ್ತದೆ. ನಾವು ನಮ್ಮ ಆತ್ಮದ ಶಾಶ್ವತತೆಯನ್ನು ಅರಿತಾಗ ಭಯವು ನಮ್ಮನ್ನು ಹಿಡಿಯಲು ಸಾಧ್ಯವಿಲ್ಲ. ಕರ್ಮಯೋಗ. ಕೃಷ್ಣನು ಕರ್ಮಯೋಗದ ಮಹತ್ವವನ್ನು ವಿವರಿಸುತ್ತಾರೆ. ನೀನು ನಿನ್ನ ಕರ್ತವ್ಯವನ್ನು ನಿರ್ವಹಿಸು, ಫಲದ ಬಗ್ಗೆ ಚಿಂತಿಸಬೇಡ. ಈ ಉಪದೇಶವು ನಮಗೆ ಭಯವನ್ನು ಗೆಲ್ಲಲು ಸಹಾಯ ಮಾಡುತ್ತದೆ. ನಾವು ಫಲದ ಬಗ್ಗೆ ಚಿಂತಿಸದೆ ನಮ್ಮ ಕರ್ತವ್ಯವನ್ನು ನಿರ್ವಹಿಸಿದಾಗ ಭಯವು ನಮ್ಮನ್ನು ಹಿಡಿಯಲು ಸಾಧ್ಯವಿಲ್ಲ. ನಾವು ನಮ್ಮ ಕರ್ತವ್ಯಗಳನ್ನು ನಿರ್ವಹಿಸುತ್ತಾ ಫಲದ ಬಗ್ಗೆ ಚಿಂತಿಸಬಾರದು. ಫಲದ ಬಗ್ಗೆ ಚಿಂತೆಯೇ ಭಯವನ್ನು ಉಂಟುಮಾಡುತ್ತದೆ. ಭಕ್ತಿಯೋಗ. ಭಕ್ತಿಯೋಗವು ಭಯವನ್ನು ಗೆಲ್ಲಲು ಅತ್ಯಂತ ಶ್ರೇಷ್ಠ ಮಾರ್ಗವಾಗಿದೆ. ಕೃಷ್ಣನು ಹೇಳುತ್ತಾರೆ, ನನ್ನಲ್ಲಿ ಭಕ್ತಿ ಇಟ್ಟುಕೊಂಡು ನನ್ನಲ್ಲಿ ಶರಣಾಗತವಾಗು. ಭಕ್ತಿಯೋಗದ ಮೂಲಕ ನಾವು ಭಯವನ್ನು ಗೆಲ್ಲಬಹುದು ಮತ್ತು ಶಾಂತಿಯನ್ನು ಪಡೆಯಬಹುದು. ಭಯವನ್ನು ನಿವಾರಿಸಲು ನಮ್ಮ ನಿಜವಾದ ಸ್ವರೂಪವನ್ನು ಅರ್ಥಮಾಡಿಕೊಳ್ಳುವುದು, ನಿಮ್ಮ ಕರ್ತವ್ಯವನ್ನು ನಿರ್ಭಯವಾಗಿ ಮಾಡುವುದು ಮತ್ತು ಭಗವಂತನಲ್ಲಿ ಭಕ್ತಿಯಿಂದಿರುವುದು ಮುಖ್ಯ. ಭಗವದ್ಗೀತೆಯು ನಿಮಗೆ ನಿರ್ಭಯತೆಯ ಜೀವನವನ್ನು ನಡೆಸಲು ಒಂದು ಮಾರ್ಗವನ್ನು ತೋರಿಸುತ್ತದೆ. ಕೃಷ್ಣನ ಉಪದೇಶಗಳು ನಮ್ಮ ಜೀವನದಲ್ಲಿ ಭಯವನ್ನು ಗೆಲ್ಲಲು ಸಹಾಯ ಮಾಡುತ್ತವೆ. ಭಗವದ್ಗೀತೆಯ ಈ ಜ್ಞಾನವನ್ನು ನಮ್ಮ ಜೀವನದಲ್ಲಿ ಅನ್ವಯಿಸಿ. ಇದು ಭಗವದ್ಗೀತೆಯ ಉಪದೇಶಗಳ ಆಧಾರದ ಮೇಲೆ ಭಯವನ್ನು ಹೇಗೆ ಗೆಲ್ಲುವುದು ಎಂಬ ವಿಷಯದ ಬಗ್ಗೆ ಚರ್ಚೆ. ನೀವು ಈ ಉಪದೇಶಗಳನ್ನು ಅನುಸರಿಸಿ ನಿಮ್ಮ ಜೀವನದಲ್ಲಿ ಭಯವನ್ನು ಗೆಲ್ಲಬಹುದು. ಈ ವಿಡಿಯೋ ಇಷ್ಟವಾದಲ್ಲಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಈ ವಿಡಿಯೋವನ್ನು ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಧನ್ಯವಾದಗಳು.